ಕೆಲವು ದಿವಸಗಳ ಹಿಂದೆ ಇಲ್ಲಿ ಬೆಳಗಾವಿಯಲ್ಲಿ ನಿರಂತರವಾಗಿ ಎರಡು ದುರ್ಘಟನೆಗಳು ಘಟಿಸಿವೆ. ಆ ಎರಡೂ ಘಟನೆಗಳು ಒಂದೇ ರೂಪದಲ್ಲಿವೆ. ಛತ್ರಪತಿ ಶಿವಾಜಿ ಮಹಾರಾಜರ ಭಾವಚಿತ್ರವನ್ನು ಇಟ್ಟದ್ದನ್ನು ಕೆಳಗೆ ಹಾಕಿ ತುಳಿದು ಅಲ್ಲಿ ಟಿಪ್ಪು ಸುಲ್ತಾನರ ಚಿತ್ರವನ್ನು ಹಚ್ಚಿದ್ದನ್ನು ವಿರೋಧ ಮಾಡಲಿಕ್ಕೆ ಹೋದಂಥ ಎರಡು ಘಟನೆಗಳು, ಎರಡೂ ಅದೇ ಹೆಚ್ಚು ಕಡಿಮೆ. ಮೊದಲನೇ ಘಟನೆಗೆ ಈತ ಬಲಿಯಾಗಿದ್ದಾನೆ, ಎರಡನೇ ಘಟನೆಗೆ ಈತ ಬಲಿಯಾಗಿದ್ದಾನೆ. ಇವರಿಬ್ಬರು ಇವನ ತಾಯಂದಿರು. ಯಾಕೆ ಅಂತ ಕೇಳಲಿಕ್ಕೆ ಹೋದರೆ ಒಂದು 20-25 ಜನ ಬಂದು ಸಿಕ್ಕಾಪಟ್ಟೆ ಬಡ್ದಿದ್ದಾರೆ. ಟಿಪ್ಪು ಸುಲ್ತಾನ್ನ ಜಮಾತಿಯ ಜನ ಬಂದು ಬಡ್ದಿದ್ದಾರೆ. ಅಷ್ಟೇ ಅಲ್ಲ, ಚೂರಿಯನ್ನು ಇರಿದಿದ್ದಾರೆ ಬೆನ್ನಲ್ಲಿ. ಇವನಿಗಂತರೂ ಎಷ್ಟು ಹೊಡೆದಿದ್ರು ಅಂದರೆ ಸುಮಾರು ಒಂದು 2 ತಿಂಗಳು, ಇದು ಮೊದಲನೇ ಘಟನೆ, ಒಂದು 2 ತಿಂಗಳು ಹಾಸ್ಪಿಟ್ಲ್ನಲ್ಲಿ ಇರಬೇಕಾಯ್ತು ಅವನಿಗೆ, ತಿಂಗಳು 2 ತಿಂಗಳು. ಆಮೇಲೆ ಕೈಯಲ್ಲಿ ಎಲ್ಲಿ ಶಲೈನ್ಗೆ ನರ ಸಿಗದಿದ್ದಕ್ಕೆ ತಲೆಯಲ್ಲಿಯೇ ನರ ತಗೊಂಡು ಅದಕ್ಕೆ ಶಲೈನ್ ಹಾಕಬೇಕಾಯ್ತು, ಅಂಥ ಪರಿಸ್ಥಿತಿ ಇತ್ತು. ಇವನಿಗೂ ಸಹಿತ ಬೆನ್ನಿನಲ್ಲಿ ಚೂರಿ ಎರೆದಿದ್ದಾರೆ. ಅಂದರೆ ಅವ್ರು ಹೇಳ್ತಿದ್ರು ಹುಡುಗರು, ಅವ್ರು ಬರುವಾಗ ಆ ಜಮಾತಿಯ ಜನ ಇಬ್ಬರು, ಈ ಹುಡುಗರಿಬ್ಬರು ದಲಿತರು. ಆ ಜನ ಬರುವಾಗ ಅವರು ತಮ್ಮ ಸ್ಯಾಕ್ನಲ್ಲಿ ಚೂರಿ, ಜಂಬಿಯ ಅಂಥ ವಸ್ತುಗಳನ್ನು ಕಾಲೇಜಿಗೆ ತರ್ತಾರೆ ಅನ್ನೋದು ಅತ್ಯಂತ ಸ್ಫೋಟಕ ಮತ್ತು ಅಪಾಯಕಾರಕ ಘಟನೆ ಇದು. ಈ ಕುರಿತು ಕಾಲೇಜ್ ಮ್ಯಾನೇಜ್ಮೆಂಟ್ ಆಗಲಿ ಅಥವಾ ಜಿಲ್ಲಾ ಆಡಳಿತ ಏನಾದರೂ ಇದಕ್ಕೆ ಉಪಾಯ ಕೈಗೊಳ್ಳಬೇಕು. ಮಕ್ಕಳು ಇಂಥ ವಸ್ತುಗಳನ್ನು ತಗೊಂಡು ಕಾಲೇಜಿಗೆ ಹೋಗೋದು ಸರಿಯಲ್ಲ. ಆದರೆ ಈ ಎರಡೂ ದಲಿತ ಮಕ್ಕಳಿಗೆ ಈ ರೀತಿ ಬಡಿದ್ರೂ ಸಹಿತ ನಿಜವಾದ ಆರೋಪಿಗಳನ್ನು ಇನ್ನೂವರೆಗೂ ಬಂಧಿಸಲಿಕ್ಕೆ ಅವ್ರಿಗೆ ಸಾಧ್ಯ ಆಗಿಲ್ಲ. ಅದು ಅಲ್ಲದೆ ಬಂದು ಮತ್ತೆ ಆ ಮಕ್ಕಳ ತಾಯಂದಿರಿಗೆ ಒತ್ತಾಯ ಮಾಡಿ, ಆ ಕಮ್ಯುನಿಟಿಯವರು ಬಂದು ಮಕ್ಕಳ ತಾಯಂದಿರಿಗೆ ಬೆದರಿಕೆ ಹಾಕಿ ನೀವು ಕಂಪ್ಲೇಂಟ್ ಹಿಂದೆ ತಗೊಳ್ಬೇಕು ಅಂತ ಅವ್ರ ಮೇಲೆ ಒತ್ತಾಯ ತರ್ತಾ ಇದ್ದಾರೆ. ಇದರ ಕಡೆಗೂ ಸಹಿತ ಶಾಸನ ಲಕ್ಷ್ಯ ವಹಿಸಬೇಕು ಅಂತ ಆಗ್ರಹಿಸ್ತಾ ಇದ್ದೀವಿ. ಬೆದರಿಕೆ ಹಾಕಿದ ಕಾರಣವಾಗಿ ಇಲ್ಲಿ ಜನ ಇಲ್ಲಿಂದ ಪಲಾಯನ ಮಾಡುವಂಥ ಸ್ಥಿತಿ ಬಂದೊದಗಿದೆ. ಆಮೇಲೆ ಯಾರು ನಿಜವಾದ ಆರೋಪಿಗಳಿದ್ದಾರೆ ಅವರೆಲ್ಲ ಗೋವಾ ಮತ್ತು ಮುಂಬೈನಂಥ ಮಹಾನಗರಗಳಿಗೆ ಓಡಿ ಹೋಗಿದ್ದಾರೆ ಅಂತ ಅವ್ರ ಕಮ್ಯುನಿಟಿಯವರೇ ಕೆಲವು ಜನ ಹೇಳ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಅವರನ್ನು ಆದಷ್ಟು ಬೇಗ ಬಂಧಿಸಿ ಅವ್ರ ಮೇಲೆ ಕಾನೂನಿನ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ.
ಪದೇ ಪದೇ ಇಂಥ
ಪದೇ ಪದೇ ಇಂಥ ಘಟನೆಗಳು ಆಗ್ತಾ ಇರೋದಕ್ಕೆ ಅಂದ್ರೆ ಮೊದಲನೇ ಘಟನೆಯಲ್ಲಿ ಆದಂಥ ಮಾಡಿದಂಥ ಅಪರಾಧಿಗೆ ಶಿಕ್ಷೆ ಆಗದೇ ಇದ್ದರೆ ಇಂಥ ಘಟನೆಗಳು ಭವಿಷ್ಯದಲ್ಲಿಯೂ ಸಹಿತ ಹೀಗೆ ಮಾಡ್ತಾ ಹೋಗ್ತಾರೆ. ಆದ್ದರಿಂದ ಎಷ್ಟು ಬೇಗ ಅಪರಾಧಿಗಳನ್ನು ಹಿಡಿದು ಶಿಕ್ಷಿಸ್ತಾರೋ ಆವಾಗ ಇದಕ್ಕೆ ಲಗಾಮು ಹಾಕಿದಂತಾಗುತ್ತೆ. ಇರದೇ ಇದ್ದರೆ ಇದೇ ರೀತಿ ಆಮೇಲೆ ಒಂದು ಸಾರಿ ಎಂದಾದರೂ ಇದು ಸ್ಫೋಟ ಆಯಿತು ಅಂತಂದ್ರೆ ಜಾತೀಯ ದಂಗೆಗೂ ಕಾರಣ ಆಗಬಹುದು.
ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ.
ಕಾನೂನು ಸುವ್ಯವಸ್ಥೆ ರಿಲೇಟಿವ್ ಇರೋದ್ರಿಂದ ಆಮೇಲೆ ಇತ್ತೀಚೆಗೆ ಕೆಲವು ಜನರಿಗೆ ತುಂಬ ಉತ್ಸಾಹ ಬಂದಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಯೋಗ್ಯ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ. ಹೀಗೆ ಮುಂದುವರೆದರೆ ಮತ್ತೆ ನಾವು ಸ್ವಾಮಿಗಳೆಲ್ಲ ಒಂದಾಗಿ ನಾವು ನಮ್ಮ ಸಮಾಜದ ಜನರ ಮಕ್ಕಳ ಬೆನ್ನಿಗೆ ನಿಂದಿರಬೇಕಾಗತ್ತಾ ಅನ್ನೋದನ್ನು ಸಹಿತ ಈ ಮೂಲಕ ನಾನು ಸೂಚಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.